ಅದ್ ನಂಗೊತ್ತು ರೋಹಿತ್ ಸರ್ ಹೇಳಿದ್ದಾರೆ ನಿಮಗೇನಾದ್ರು ಹೇಳಿದ್ರ ಆಯ್ಕೆ ಮಾಡುವಾಗ ನೀವು ಬರ್ಬೇಕು ಸರ್ ಸಿನಿಮಾ ಪಾತ್ರ ಮಾಡ್ಬೇಕು ಅಂದಾಗ ಇಲ್ಲ ಮೇಡಮ್ ನಾನು ಅವತ್ತು ಮಲ್ಲಿಕಾರ್ಜುನ್ ಅವ್ರು ಫೋನ್ ಮಾಡಿದ್ರು ನಾನು ಬೀದರಲ್ಲಿದ್ದೆ ಬೀದರಿಂದ ಈಗ ಒಂದು ಸಾಂಗ್ ಇದೆ ಎಕ್ಕದಲ್ಿ ತಾವು ಬರಬೇಕು ಅಂತ ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ ಅಂತಂದ್ರು ಬಟ್ ನಾನು ನಾಲ್ಕು ದಿವಸ ಬಿಟ್ಟು ಬರಬೇಕಾಗಿತ್ತು ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ ದಯವಿಟ್ಟು ತಾವು ಪಾತ್ರ ಮಾಡಬೇಕಂದ್ರೆ ಬಂದು ಪಾತ್ರ ಮಾಡಿದೆ ಮತ್ತು ನನಗೆ ಇನ್ನೊಂದೇನು ಖುಷಿ ಆಗುತ್ತೆ ಅಂದರೆ ನಾನು ರಂಗಭೂಮಿ ಮತ್ತು ಚಲನಚಿತ್ರ ಬರ್ಲಿಕ್ಕೆ ಅಣ್ಣವರೇ ಕಾರಣ ರಾಜ್ಕುಮಾರ್ ಕಥಾ ಲೇಖನ ಕಥೆ ಪ್ರಜಾಪತ ಮತ್ತೆ ವಿಜಯ ಚಿತ್ರದ ಒಂದು ಲೇಖನ ಬಂದಿತ್ತು ನಾನು ರಂಗಭೂಮಿ ಸೇರಿದೆ ಆಮೇಲೆ ತಾಯಿ ತಕ್ಕ ಮಗ ಶೂಟಿಂಗ್ ಇದ್ದಾಗ ಹೋಗಿ ಮಡ್ರಾಸಿಗೆ ಹೋಗಿ ಅಣ್ಣವ್ರಿಗೆ ಭೇಟಿ ಮಾಡಿದೆ ಭೇಟಿ ಮಾಡಿದಾಗ ಹೇಳಿದೆ ನಾನು ಬೀದರ್ ಅಂದ್ರೆ ಮೂರ್ತಿರ್ತೇವೆ ಅಣ್ಣ ಬರ್ತೀವಿ ಬೆಂಗಳೂರಲ್ಲೇ ಸರಿ ಸರಿ ಏನ್ ತಾವು ಅಣ್ಣ ನಿಮ್ಮ ಮನೆಯಲ್ಲ ಕೆಲಸ ಮಾಡ್ಬೇಕು ಅಂದ್ರೆ ಕೆಲಸ ಮಾಡ್ತೀರಾ ನೀವು ಕಾರ್ ಓಡ್ಸಕ್ ಬರುತ್ತ ಇಲ್ಲ ಕಾರ್ ಬರಲ್ಲ ಓಡಿಸ್ ಏನು ಕೆಲಸ ಮಾಡ್ತಾ ಅಣ್ಣ ನಾ ರಂಗಭೂಮಿಯಲ್ಲಿ ಪಾತ್ರ ಮಾಡ್ತೀನಿ ಓಹೋ ರಂಗಭೂಮಿಯಲ್ಲಿ ಪಾತ್ರ ಮಾಡಿ ಪಾತ್ರ ಮಾಡಬೇಕು ಮನೇಲಿ ಕೆಲಸ ಮಾಡಬಾರ್ದು ಮತ್ತು ಆಮೇಲೆ ಅಣ್ಣ ಒಂದು ಚಾನ್ಸ್ ಅಂದ್ರೆ ತಾಯಿಗೆ ಸೂಟಿ ಸುಟ್ಟಿ ಕಂಟಿನ್ಯೂ ಸ್ಟೂಡಿಯೋ ಬನ್ನಿ ಆದ್ರು ನೀವು ಬಂದೇ ಕಂಟಿನ್ಯೂ ಸ್ಟೂಡಿಯೋ ನನಗೆ ಸಿಗಲಿಲ್ಲ ಆಮೇಲೆ ಅದೇನು ತಂಗೆ ಮತ್ತೆ ಮದ್ಯ ಆಗೋಯ್ತು ತದನಂತರ ನಾನು ಅಣ್ಣನ ಜೊತೆ ಒಂದು ಭಾಗ್ಯದ ಲಕ್ಷ್ಮಿ ಬಾಲ ಚಿಕ್ಕ ಪಾತ್ರ ಮಾಡಿದೆ ಆ ನಂತರ ಜೊತೆ ಒಂದು ಎಂಟು ಹತ್ತು ಸಿನಿಮಾ ಮಾಡಿದೆ ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಸ್ವಸ್ತಿಕ್ ಮಾಡಿದೆ ಆಮೇಲೆ ಸರ್ ಜೊತೆ ಒಂದು ನಾಲ್ಕು ಮಾಡಿದೆ ಮಾಡಿ ನೋಡಿ ನಾನು ಮೂರನೇ ತಲೆಮಾರ ಜೊತೆ ನಾನು ಕೆಲಸ ಮಾಡಿ ನಾನು ಸುದೈವ ಆಮೇಲೆ ಇದು ಜಯಣ್ಣ ನಾನು ಮಾರುತಿ ಏಟ್ ಹಂಡ್ರೆಡ್ ಅದರಲ್ಲೂ ಸಾಂಗಲೆ ಮಾಡಿದೀನಿ ಇದರಲ್ಲೂ ಸಾಂಗಲೆ ಕೊಟ್ಟಿದ್ದಾರೆ ನೆಕ್ಸ್ಟ್ ಪಾತ್ರ ಕೊಡಲೇಬೇಕು ಅಷ್ಟೇ ಹೌದು ಆಯ್ತು ತುಂಬಾ ಖುಷಿ ಆಗ್ತಾ ಇದೆ ಯಾಕಂದ್ರೆ ಎಲ್ಲಿಂದ ಎಲ್ಲಿಗೆ ರಂಗಭೂಮಿ ದಲ್ಲಿ ಅಣ್ಣವ್ರು ಭೇಟಿ ಮಾಡಿ ಶಿವಣ್ಣವರು ರಾಘವ್ರ ರಾಜ್ಕುಮಾರ್ ಅವರು ಇಲ್ಲಿ ಮುಂದೆ ಇವ್ರ ಜೊತೆ ನಾನು ಪಾತ್ರಗಳಿದೇಳ್ತಾ ಎಲ್ಲರೂ ನನ್ನ ಮದುವೆಗಳು ತಿಳಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಪ್ರಪಂಚ ಅಲ್ವಾ ರತ್ನನ್ ಪ್ರಪಂಚದಲ್ಲಿ ವಿರಾದರ್ ಸರ್ ಬಂದಿದ್ರು ಆ ಸಿನಿಮಾ ಎಲ್ರಿಗೂ ತಲುಪ್ತು ನನ್ನ ಲಕ್ಕಿ ಚಾರ್ ವಿರಾದರ್ ಸರ್ ಅದಕ್ಕೆ ಹೆಕ್ಕಾದಲ್ಲಿ ಇರಲೇಬೇಕು ಅಂತ ಅವ್ರು ಆಸೆ ಪಟ್ಟಿದ್ದು ಹಾಗಾಗಿ ಎಸ್ ಎಸ್ ಟಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ